ಮೆಟ್ರೋ ನಮ್ಮ ಕರಾಟೆ ಕಿಂಗ್ ನಮ್ಮ ಶಂಕರಣ್ಣನವರ ಬಹು ಬಹು ದಿನಗಳ ಕನಸು. ನಮ್ಮ ಮೆಟ್ರೋ ನಿಲ್ದಾಣಕ್ಕೆ ನಮ್ಮ ಶಂಕರಣ್ಣನವರ ಹೆಸರನ್ನ ಇಡ್ರಿ. ಅದನ್ನ ಬಿಟ್ಬಿಟ್ಟು ಯಾರೇ ಅದು ಸೆಂಟ್ ಮೇರಿ? ಸೆಂಟ್ ಮೇರಿಗೂ ಬೆಂಗಳೂರಿಗೂ ಏನ್ರಿ ಸಂಬಂಧ? ಸೆಂಟ್ ಮೇರಿ ಏನ್ ಕನ್ನಡತಿನ ಅಲ್ವಲ್ಲ? ಈಗಿರುವಾಗ ಅದು ಹೇಗೆ ಅಂತ ನಮ್ಮ ಮೆಟ್ರೋ ನಿಲ್ದಾಣಕ್ಕೆ ಸೆಂಟ್ ಮೇರಿ ಮೆಟ್ರೋ ನಿಲ್ದಾಣ ಅಂತ ಹೆಸರನ್ನ ಇಡೋದಕ್ಕೆ ಹೊರಟಿದ್ದೀರಾ? ಯಾರನ್ನ ಓಲೈಕೆಯನ್ನ ಮಾಡುವಂತಹ ಉದ್ದೇಶದಿಂದ, ಯಾರನ್ನ ಮೆಚ್ಚಿಸುವಂತಹ ಉದ್ದೇಶದಿಂದ, ಯಾರನ್ನ ಓಲೈಕೆಯನ್ನ ಮಾಡುವಂತಹ ಉದ್ದೇಶದಿಂದ, ಯಾರನ್ನ ಮೆಚ್ಚಿಸುವಂತಹ ಉದ್ದೇಶದಿಂದ ಅಂತಲ್ಲ ರಾಜ್ಯದ ಜನತೆಗೆ ತುಂಬಾ ತುಂಬಾ ಚೆನ್ನಾಗೇನೆ ಗೊತ್ತು. ಯಾಕೆ ಸುಮ್ನೆ ಇಷ್ಟೊಂದೆಲ್ಲ ಕಷ್ಟವನ್ನ ಪಡ್ತೀರಾ? ಯಾಕೆ ಇಷ್ಟೊಂದೆಲ್ಲ ರಿಸ್ಕ್ ತೆಗೆದುಕೊಳ್ತೀರಾ? ಸುಮ್ನೆ ಒಂದು ಕೆಲಸ ಮಾಡಿ, ಎಲ್ಲ ಮೆಟ್ರೋ ನಿಲ್ದಾಣಗಳ ಹೆಸರುಗಳನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಡಿ. ಎಲ್ಲ ಮೆಟ್ರೋ ನಿಲ್ದಾಣಗಳ ಹೆಸರುಗಳನ್ನ ಬದಲಾಯಿಸ್ಬಿಟ್ಟು ಫಿರೋಜ್ ಗಾಂಧಿ ಮೆಟ್ರೋ ನಿಲ್ದಾಣ, ಇಂದಿರಾ ಗಾಂಧಿ ಮೆಟ್ರೋ ನಿಲ್ದಾಣ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ ಮೆಟ್ರೋ ನಿಲ್ದಾಣ, ರಾಬರ್ಟ್ ವಾದ್ರಾ ಮೆಟ್ರೋ ನಿಲ್ದಾಣ, ಪ್ರಿಯಾಂಕಾ ವಾದ್ರಾ ಮೆಟ್ರೋ ನಿಲ್ದಾಣ, ರಾಹುಲ್ ಗಾಂಧಿ ಮೆಟ್ರೋ ನಿಲ್ದಾಣ, ಮಿರಾಯ್ ವಾದ್ರಾ ಮೆಟ್ರೋ ನಿಲ್ದಾಣ, ರೈಹಾನ್ ವಾದ್ರಾ ಮೆಟ್ರೋ ನಿಲ್ದಾಣ, ಈ ರೀತಿಯಾಗಿ ಎಲ್ಲ ಮೆಟ್ರೋ ನಿಲ್ದಾಣಗಳಿಗೆ ನಕಲಿ ಗಾಂಧಿಗಳ ಹೆಸರನ್ನ ಇಟ್ಬಿಡಿ. ನಿಮಗೂ ಸಂತೋಷ, ನೀವು ಓಲೈಕೆ ಮಾಡ್ದಂಗ ಆಗುತ್ತೆ. ನೀವ್ ಯಾರನ್ನ ಮೆಚ್ಚಿಸೋದಕ್ಕೆ ಉದ್ದೇಶವನ್ನ ಇಟ್ಕೊಂಡಿದ್ರೆ ಅವರನ್ನ ಮೆಚ್ಚಿಸೋದ ಹಾಗೆ ಆಗುತ್ತೆ. ಸುಮ್ನೆ ರೀತಿಯಾಗಿ ಸಂಪೂರ್ಣವಾಗಿ ಬದಲಾಯಿಸ್ಬಿಡಿ. ಸುಮ್ನೆ ಯಾಕೆ ಇಷ್ಟೊಂದೆಲ್ಲ ರಿಸ್ಕ್ ಅನ್ನ ತೆಗೆದುಕೊಳ್ತೀರಾ? ಅಬ್ಬಬ್ಬಾ, ಅವತ್ತು ಒಂದು ದಿನ ಒಂದು ಸೇತುವೆಗೆ ವೀರ್ ಸಾವರ್ಕರ್ ಅವರ ಹೆಸರನ್ನ ಇಟ್ಟಿದ ತಕ್ಷಣ ಲೇ ಕುಣಿದಾಡ್ಬಿಟ್ರು, ನೆಗೆದಾಡ್ಬಿಟ್ರು, ಜಿಗದಾಡ್ಬಿಟ್ರು. ಏನು ವೀರ್ ಸಾವರ್ಕರು ಕನ್ನಡಿಗನ? ಕನ್ನಡಿಗ ಅಲ್ಲ ತಾನೆ, ಹೊರ ರಾಜ್ಯದವ್ರದ ಹೆಸರು ನಮ್ಮ ಕರ್ನಾಟಕದಲ್ಲಿ ಹಾಕಿ, ಬೆಂಗಳೂರಿಗೆ ಹಾಕಿ, ಬೆಂಗಳೂರಿಗಿನ ಕೊಡುಗೆ ಏನು? ಕುಣಿದಾಡಿದ್ದು ಕುಣಿದಾಡಿದ್ದು, ಹೆಸರು ಮಸಿ ಬಳ್ದಿದ್ದು ಬಳ್ದಿದ್ದು, ಏನ್ ಹೇಳಿಕೆಗಳು, ಭಾಷಣಗಳು. ಯಾಕೆ ಇವತ್ತು ಸೆಂಟ್ ಮೇರಿ ಏನ್ ಕನ್ನಡತಿನ? ನೀವು ಬಿಟ್ರೆ ಹೇಳ್ಬಿಡ್ತೀರಾ ಇಲ್ಲೇ ಸುಂಕುತ್ಕಟ್ಟೆಯಲ್ಲಿ ಹುಟ್ಟಿದ್ದು ಅಂತ. ಅಷ್ಟು ನೀವು ಆ ರೀತಿಯಾಗಿ ಬಲೆ ಬುದ್ಧಿವಂತರುಗಳು. ಬೇಕಾದ್ರೆ ಕೆಂಪೇಗೌಡರವರ ಅಜ್ಜಿನ ಮಾಡ್ಬಿಡ್ತೀರಾ, ಆ ರೀತಿಯಾದಂತಹ ಬುದ್ಧಿವಂತರುಗಳು. ಪ್ರಶ್ನೆ ಮಾಡ್ರಿ ಇವತ್ತು, ಕೊಡುಗೆ ಏನು ಬೆಂಗಳೂರಿಗೆ, ಕನ್ನಡತಿನ ಎಲ್ಲಿಯವರು ಅಂತ ಪ್ರಶ್ನೆ ಮಾಡೋದಿಲ್ಲ. ಈ ರೀತಿಯಾಗಿ ಪ್ರಶ್ನೆ ಮಾಡದೇ ಇರೋದಕ್ಕೇನೆ ನೀವು ಇವತ್ತಿನ ದಿನ ನಂಬಿಕೆಗಳು ಕಳ್ಕೊಂಡಿರೋದು. ಇಡ್ರಿ ನಮ್ಮ ಶಂಕರಣ್ಣನವರ ಹೆಸರನ್ನ ಇಡ್ರಿ, ನಮ್ಮ ಕೃಷ್ಣದೇವರಾಯರ ಹೆಸರನ್ನ ಇಡ್ರಿ. ಶಿವಾಜಿ ಮಹಾರಾಜರ ವಿರುದ್ಧವಾಗಿ ಮಾತನಾಡುವಂತಹ ವಿಚಾರ ಬಂದಾಗ ಮಾತ್ರ ಕೃಷ್ಣದೇವರಾಯರನ್ನ ನೆನಪಿಸ್ಕೊಳ್ತೀರಾ? ಬೇರೆ ಟೈಮಲ್ಲಿ ಯಾವ ತರ ಕೃಷ್ಣದೇವರಾಯರನ್ನ ನೆನಪಿಸ್ಕೊಳ್ತೀರಾ? ಆಂಧ್ರದಲ್ಲಿ ತಲೆ ಮೇಲೆ ಒತ್ಕೊಂಡ್ ಮೆರೀತಿದ್ದಾರೆ ಕೃಷ್ಣದೇವರಾಯರನ್ನ.
ಶಿವಾಜಿ ಮಹಾರಾಜರ ವಿಚಾರವಾಗಿ ಬಂದಾಗ ಮಾತ್ರ ಕೃಷ್ಣದೇವರಾಯರು ಬಂದ್ಬಿಡ್ತಾರೆ. ಇಡ್ರಿ ರಾಣಿ ಹಬ್ಬಕ್ಕನವರ ಹೆಸರನ್ನ ಇಡ್ರಿ, ತಾಯಿ ಚೆನ್ನಮ್ಮನ ಹೆಸರನ್ನ ಇಡ್ರಿ. ಏನ್ರಿ ನಮ್ಮ ಮೂಲ ಸಂಸ್ಕೃತಿ ಬೆಂಗಳೂರಿಂದು? ಅಣ್ಣಮ್ಮ ತಾಯಿ ಕಣ್ರಿ. ಅಣ್ಣಮ್ಮ ತಾಯಿನ ಬದಲಾಯಿಸ್ಬಿಡ್ತೀರಾ? ಬದಲಾಯಿಸ್ಬಿಡಿ, ಎಲ್ಲನೂ ಬದಲಾಯಿಸ್ಬಿಡಿ. ಮೂಲ ಬೆಂಗಳೂರಿನ ಸಂಸ್ಕೃತಿ ಏನಿದೆ ಅದನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ಟು ಮಾರ್ಬಿಡಿ ಯಾರಿಗಾರು. ಮತಕ್ಕಾಗಿ ಯಾರನ್ನ ಓಲೈಕೆನ ಮಾಡುವಂತಹ ಉದ್ದೇಶದಿಂದ, ರಾಜಕೀಯವನ್ನ ಮಾಡುವಂತಹ ಉದ್ದೇಶದಿಂದ, ತಮ್ಮ ಬದುಕನ್ನ ರಾಜಕೀಯ ಬದುಕನ್ನ ಕಟ್ಟಿಕೊಳ್ಳುವಂತಹ ಉದ್ದೇಶದಿಂದ ಏನ್ ಬೇಕಾದ್ರೂ ಮಾಡ್ತೀರಲ್ವಾ ನೀವು ರಾಜಕಾರಣಿಗಳು? ನಿಮ್ದೆಲ್ಲ ತಪ್ಪು. ಉಚಿತ ಆಸೆಗಳಿಗಾಗಿ ಯಾವ್ದೋ ಸಿಗುತ್ತೆ ಅಂತ ಅಂದ್ಬಿಟ್ಟು ವೋಟ್ ಹಾಕ್ಬಿಟ್ಟು ಗೆಲ್ಸೋದಿರಲ್ಲ. ಪ್ರತಿಯೊಂದು ನಿಮ್ಮ ಸರ್ಕಾರ ಬಂದಾಗಿಂದ ಮೊದಲನೇ ವರ್ಷದಿಂದನೂ ನಮ್ಮ ಸಂಸ್ಕೃತಿಯ ಮೇಲೆ ದಾಳಿ ನಡೆಸ್ತಿದ್ದೀರಾ, ನಮ್ಮ ಧರ್ಮದ ಮೇಲೆ ದಾಳಿಗಳನ್ನ ನಡೆಸ್ತಾ ಇದ್ದೀರಾ ಪ್ರತಿಯೊಂದು ವಿಚಾರದಲ್ಲೂ. ಇಡ್ರಿ ಈಗ್ಲಾದ್ರೂ ಸಂಪೂರ್ಣವಾಗಿ ಮೇನ್ ಸ್ಟೇಷನ್ ಏನಿದೆ ಅಲ್ಗನೆ ನಮ್ಮ ಶಂಕರಣ್ಣನವರ ಹೆಸರನ್ನ ಇಡ್ರಿ, ಇಟ್ಬಿಟ್ಟು ಮಾತನಾಡ್ರಿ. ನೀವು ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ರಾಜಕಾರಣಿಗಳು ಹೇಳ್ತಾ ಇರೋದು. ನಾನು ಕಾಂಗ್ರೆಸ್ ಮಾತ್ರ ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಬಿಜೆಪಿದಾಗ ಮಾಡ್ಬೇಕಾಗಿತ್ತು, ಅವರು ಸಹ ಮಾಡಿಲ್ಲ. ನಾವು ತಪ್ಪಿತ್ತು ಅಂದ್ರೆ ತಪ್ಪು ಅಂತಾನೆ ಹೇಳ್ತೀವಿ, ನಾವೇನ್ ಬಿಜೆಪಿ ಅಂತ ಅಂದ್ಬಿಟ್ಟು ವಹಿಸ್ಕೊಳ್ಳೋದಿಲ್ಲ. ದಯಮಾಡಿ ಹೆಸರನ್ನ, ಶಂಕರಣ್ಣನ ಹೆಸರನ್ನ ಇಡಿ. ಇಲ್ಲ ಅಂತಂದ್ರೆ ಇದಿರಲ್ಲಪ್ಪ ನೀವು ಕೇಳ್ರಪ್ಪ. ವೀರ್ ಸಾವರ್ಕರ್ ಅವರ ಹೆಸರು ಬಂದಾಗ ಎಗ್ರಾಡಿ ಕುಣಿದಾಡಿ ತಕ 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 ಅಂತ ಕುಣಿದು ಬಿಟ್ರಲ್ಲ ರಸ್ತೆ ಮೇಲೆಲ್ಲ. ಈಗ ಪ್ರಶ್ನೆನ ಮಾಡಿ, ಮಾಡೋದಿಲ್ಲ ನೀವು. ಮಾಡಿದಾಗ ನಾನು ನೋಡ್ತೀನಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.